ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು 2025 ಹೊಸ ವರ್ಷ ಪ್ರಾರಂಭ ಆಗೋಕ್ಕೆ ಇನ್ನೇನು ಜಾಸ್ತಿ ದಿನ ಉಳಿದಿಲ್ಲ, ಇನ್ನೇನು ಶುರು ಆಗುತ್ತೆ. ಆ ಒಂದು 2025ನೇ ವರ್ಷದಲ್ಲಿ ಮೊದಲ ದಿನ ನಾವು ಈ ಒಂದು ತುಳಸಿಯ ಮಂತ್ರವನ್ನು ಪಠಿಸಿದರೆ ನಮಗೇನು ಒಳ್ಳೆಯದಾಗತ್ತೆ, ನಮಗೆ ಎಂಥ ಅದೃಷ್ಟ ಕೂಡ ಬರುತ್ತೆ ಅಂತ ಈ ವಿಡಿಯೋದೊಳಗೆ ನಾನು ಹೇಳ್ತೀನಿ ನೋಡಿರಿ. ವಿಡಿಯೋ ಪೂರ್ತಿ ನೋಡಿರಿ, ಅಂದ್ರೆ ವಿಷಯ ಪೂರ್ತಿ ಅರ್ಥ ಆಗುತ್ತೆ. ಹೊಸ ವರ್ಷವನ್ನು ನಾವು ಏನಪ್ಪ ಅಂತಂದ್ರೆ ಆಧ್ಯಾತ್ಮಿಕವಾಗಿ ಪ್ರಾರಂಭ ಮಾಡೋದ್ರಿಂದ ವರ್ಷ ಪೂರ್ತಿ ನಾವು ದೇವರ ಒಂದು ಆಶೀರ್ವಾದ ನಮ್ಮ ಮೇಲೆ ಇರುತ್ತಾ ಅನ್ನೋದು ಒಂದು ನಂಬಿಕೆ ನೋಡಿರಿ. ಹೊಸ ವರ್ಷ ಅಂದರೆ ಜನರ ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಮೊದಲೇ ದಿನ ತುಳಸಿ ಗಿಡ ನೆಡೋದ್ರಿಂದ ಮತ್ತು ತುಳಸಿ ಪೂಜೆಯನ್ನು ಮಾಡೋದ್ರಿಂದ ನೋಡಿರಿ ಸಾವಿರಾರು ಪಟ್ಟು ಹೆಚ್ಚಿನ ಒಂದು ಶುಭ ಫಲಗಳನ್ನು ಪಡ್ಕೋಬೋದು. ಹೊಸ ವರ್ಷದಲ್ಲಿ ತುಳಸಿ ಗಿಡವನ್ನು ಪೂಜೆಯನ್ನು ಮಾಡೋದು ಪ್ರಯೋಜನ ಮತ್ತು ತುಳಸಿ ಮಂತ್ರವನ್ನು ಯಾವ ಥರ ಪಠಣೆ ಮಾಡಬೇಕು, ಪೂಜೆ, tulasi pooja ಇದನ್ನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡಿರಿ. ಯಾಕೆ ನೆಡಬೇಕು ತುಳಸಿ ಗಿಡ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿರಿ. 2025 ಹೊಸ ವರ್ಷ ಪ್ರಾರಂಭವಾಗುವ ಸಮಯದಲ್ಲಿ ಏನಪ್ಪ ಅಂತಂದ್ರೆ ಜನರು ಏನು ತಮ್ಮ ಭಾಳ ಸುಖ ಸಂತೋಷದಿಂದ ಕೂಡಿರಲಿ ಮತ್ತು ಸಂಪತ್ತು ಹೆಚ್ಚಾಗಲಿ ಅಂತ ಎಲ್ಲರೂ ಕೂಡ ಬಯಸ್ತಾರೆ. ಅಂಥ ಒಂದು ಪರಿಸ್ಥಿತಿಯೊಳಗೆ ಹೊಸ ವರ್ಷದ ದಿನ ಏನಪ್ಪ ಅಂತಂದ್ರೆ ನಾವು ಮನೆಯಲ್ಲಿ ತುಳಸಿ ಗಿಡವನ್ನು ನೆಡಬೇಕು. ಶಾಸ್ತ್ರದ ಪ್ರಕಾರ ಈ ಥರ ತುಳಸಿ ಗಿಡ ಮನೆಯಲ್ಲಿ ನೆಟ್ಟರೆ ಆ ಮೂಲಕ ವ್ಯಕ್ತಿ ಆತನ ಕುಟುಂಬದ ಸದಸ್ಯರು ಲಕ್ಷ್ಮೀದೇವಿಯ ಒಂದು ಆಶೀರ್ವಾದವನ್ನು ಪಡಿತಾರೆ. ಅದೇ ಥರ ಜೀವನದೊಳಗೆ ಅವರು ಯಾವುದೇ ರೀತಿಯಾದ ಕೊರತೆಯನ್ನು ಎದುರಿಸೋದಿಲ್ಲ ಮತ್ತು ಆರ್ಥಿಕ ಲಾಭವನ್ನು ಕೂಡ ಪಡೆದುಕೊಳ್ತಾರೆ ಅಂತಂದು ಪಡೆದುಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇರ್ತವೆ. ಹೊಸ ವರ್ಷದ ಮೊದಲ ದಿನ ನೋಡಿರಿ, ನೀವು ತುಳಸಿಗೆ ಸಂಬಂಧಪಟ್ಟಿರುವಂಥ ಇಂಥ ಕೆಲಸಗಳನ್ನು ಮಾಡಬೇಕು. ಅದು ನೋಡಿರಿ ಏನಂತ ನೋಡೋಣ. ತುಳಸಿ ಗಿಡವನ್ನು ನೆಡಲು ಯಾವುದು ದಿಕ್ಕು ಶುಭ ಅಂತ ನೋಡೋದಾದರೆ, ಯಾವ ದಿಕ್ಕಿಗೆ ನೀವು ತುಳಸಿ ಗಿಡವನ್ನು ನೆಡಬೇಕಪ್ಪ ಅಂತಂದ್ರೆ ಮನೆಯೊಳಗೆ ಸಂತೋಷ ಮತ್ತು ಸಮೃದ್ಧಿ ನೆಮ್ಮದಿ ಸದಾ ಇರಬೇಕು ಅಂತ ನಾವು ಬಯಸೋದಾದ್ರೆ ಈ ದಿನ ನೋಡಿರಿ ನೀವು ಮನೆಯ ಉತ್ತರ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡಬೇಕು. ವರ್ಷದ ಒಂದು ಮೊದಲೇ ದಿನ ಈ ಮನೆಯ ಈ ಒಂದು ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡೋದ್ರಿಂದ ವ್ಯಕ್ತಿಯ ಜೀವನ ನೋಡಿರಿ ತುಂಬ ಸಂತೋಷದಿಂದ ತುಂಬಿರುತ್ತೆ ಮತ್ತು ಆ ವ್ಯಕ್ತಿ ಜೀವನದೊಳಗೆ ಸಂತೋಷ ಮತ್ತು ಸಮೃದ್ಧಿ ಕೂಡ ಹೆಚ್ಚಾಗುತ್ತಂತ ಹೇಳ್ಬೋದು. ಈ ಒಂದು ಮುಂಬರುವ ಏನಪ್ಪ ಅಂದ್ರೆ ಹೊಸ ವರ್ಷದೊಳಗೆ ನಮಗೆ ಆರ್ಥಿಕ ಮತ್ತು ಹಣಕಾಸಿನ ಲಾಭ ಕೂಡ ಬರುತ್ತೆ. ಅದು ಬರಬೇಕಂತ ಬಯಸಿದ್ರಪ್ಪ ಅಂತಂದ್ರೆ ನೀವು ಈ ಥರ ಒಂದು ತುಳಸಿ ಗಿಡವನ್ನು ಮನೆ ಹತ್ರ ನೆಡಬೇಕು. ಎಲ್ಲ ರೀತಿಯಿಂದನೂ ಕೂಡ ನೋಡಿರಿ, ನಮಗೆ ಆರೋಗ್ಯ ದೃಷ್ಟಿಯಿಂದ ಆಯಿತು, ಯಾವುದೇ ಇದರಿಂದ ತುಳಸಿ ಒಟ್ಟಿನಲ್ಲಿ ಮನೆ ಮುಂದೆ ಇರಬೇಕು. ಅದು ಏನಂದ್ರೆ ನಮ್ಗೆ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಮತ್ತು ಪೂರ್ವ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡಬೇಕು, ಅದನ್ನು ಕೂಡ ನೀವು ಗಮನದೊಳಗೆ ಇಡಬೇಕು. ಒಟ್ಟಿನಲ್ಲಿ ಪೂರ್ವ ಮತ್ತು ಉತ್ತರ ದಿಕ್ಕಿಗೆ ಈ ರೀತಿ ತುಳಸಿ ಗಿಡವನ್ನು ನೆಡೋದ್ರಿಂದ ನಮಗೆ ಏನಂದ್ರೆ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಅದೇ ಥರ ಜೀವನದೊಳಗೆ ಎಂದಿಗೂ ಕೂಡ ನಮಗೆ ಹಣದ ಕೊರತೆ ಅನ್ನೋದು ಇರೋದಿಲ್ಲ. ಇದ್ರೂ ಅದು ಮತ್ತೆ ಪರಿಹಾರ ಆಗುತ್ತೆ. ಮತ್ತು ಅಂಥ ಸಂದರ್ಭ ಬರೋದು ಕಡಿಮೆ ಅಂತಲೇ ಒಂದು ನಂಬಿಕೆ ಐತೆ ನೋಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಹೊಸ ವರ್ಷದೊಳಗೆ ತುಳಸಿ ಪೂಜೆಯನ್ನು ಮಾಡುವಂಥ ಕೆಲವು ನಿಯಮಗಳನ್ನು ನೋಡೋಣ. ಮುಂಜಾನೆ ಬೇಗ ಎದ್ದು ನೋಡಿರಿ ನೀವು ಶುದ್ಧರಾಗಿ ಈ ತುಳಸಿ ಗಿಡವನ್ನು ಪೂಜಿಸಬೇಕು. ಮತ್ತು ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದೊಳಗೆ ತುಳಸಿ ಗಿಡದ ಹತ್ತಿರ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಇದರೊಂದಿಗೆ ಏನಪ್ಪ ಅಂತಂದ್ರೆ ವಿಧಿವಿಧಾನಗಳ ಪ್ರಕಾರ ತುಳಸಿಗೆ ಆರತಿಯನ್ನು ಮಾಡಬೇಕು. ಈ ಥರ ಆರತಿ ಮಾಡಿದ ನಂತರ ಪ್ರದಕ್ಷಿಣೆ ಹಾಕಬೇಕು. ಎಷ್ಟು ಪ್ರದಕ್ಷಿಣೆ ಅಂತಂದ್ರೆ 3, 5, 7, 3 ಹಾಕ್ರಿ, 5 ಹಾಕ್ರಿ, ಇಲ್ಲಾಂದರೆ 7 ಸಾರಿಯಾರ ಹಾಕ್ರಿ, ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ರೀತಿ ನಾವು ತುಳಸಿ ಗಿಡವನ್ನು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯೊಳಗೆ ನಕಾರಾತ್ಮಕ ಶಕ್ತಿ ದೂರ ಮಾಡುತ್ತೆ ಮತ್ತು ಧನಾತ್ಮಕತೆ ನಮಗೆ ಉಳಿಯೋ ಥರ ತುಳಸಿ ಗಿಡ ಮಾಡುತ್ತೆ ನೋಡಿರಿ. ಇದರಿಂದ ನಿಮ್ಮ ಮನೆಗೆ ಸಾಕ್ಷಾತ್ ಲಕ್ಷ್ಮೀ ದೇವಿಯ ಒಂದು ಆಗಮನ ಆಗುತ್ತಂತನ ಹೇಳ್ಬೋದು. ಈ ಒಂದು ಶುದ್ಧವಾದ ಸ್ಥಳದಲ್ಲಿ ನೀವು ತುಳಸಿ ಗಿಡ ನೆಡಬಾರ್ದು, ಶುದ್ಧವಾದ ಕಡೆ ಅದನ್ನು ನೆಡಬೇಕು. ಆಮೇಲೆ ಕೊಳಕು ಕೈಗಳಿಂದ ತುಳಸಿ ಗಿಡವನ್ನು ಮುಟ್ಟಬಾರ್ದು, ಅದನ್ನು ಕೂಡ ನೀವು ಗಮನದೊಳಗೆ ಇಟ್ಕೋಬೇಕು. ಈ ಥರ ಮಾಡಿದರೆ ನಿಮಗೆ ಒಳ್ಳೆಯದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಯಾವೆಲ್ಲ ದಿನ ತುಳಸಿ ಎಲೆಗಳನ್ನು ನಾವು ಕೀಳಬಾರ್ದು ಅಂತ ನೋಡೋದಾದ್ರೆ, ಸಾಮಾನ್ಯವಾಗಿ ಏನಂತಂದ್ರೆ ತುಳಸಿಯನ್ನು ವಿಷ್ಣು ಹಾಗೂ ಆತನ ವಿವಿಧ ರೂಪಗಳೊಳಗೆ ಪೂಜೆಯನ್ನು ಮಾಡ್ತೀವಿ. ಇಂಥ ಸಂದರ್ಭದೊಳಗೆ ನೀವು ತುಳಸಿ ಎಲೆಯನ್ನು ಏಕಾದಶಿ ದಿವಸ ಕೀಳಬಾರ್ದು, ಎಲೆಯನ್ನು ಏಕಾದಶಿ ದಿನ ಕೀಳಬಾರ್ದು. ನಿಮಗೆ ಏಕಾದಶಿ ದಿವಸ ಪೂಜೆಗೆ ಬೇಕಾಗಿತ್ತಂದರೆ ಹಿಂದಿನ ದಿನವೇ ನೀವು ಎಲೆಯನ್ನು ಕಿತ್ತು ಇಟ್ಕೋಬೇಕು. ಪೂರ್ಣಿಮಾ ದಿವಸ ಅಂದರೆ ಹುಣ್ಣಿಮೆ ದಿವಸ ಕೀಳಬಾರ್ದು. ಆ ನಂತರ ಭಾನುವಾರ ದಿವಸ ನೀವು ತುಳಸಿಯನ್ನು ಕೀಳಬಾರ್ದು, ಅದನ್ನು ಕೂಡ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಇಂಥ ಒಂದು ಏನಂತಂದ್ರೆ ಕೆಲವೊಂದು ನಿಯಮಗಳನ್ನು ನೀವು ಫಾಲೋ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ ತುಳಸಿ ಆಶೀರ್ವಾದ ಖಂಡಿತ ಇರುತ್ತೆ, ಮತ್ತು ಅದ್ರ ಜೊತೆಗೆ ವಿಷ್ಣುವಿನ ಆಶೀರ್ವಾದ ಕೂಡ ಖಂಡಿತ ಸಿಗುತ್ತಂತ ಹೇಳ್ಬೋದು. ಇದು ಏನಂತಂದರೆ ಇಂಥ ಒಂದು ಎಲೆ ಕೀಳಬಾರ್ದು ಅನ್ನೋದು ಏನಂದ್ರೆ ಶಾಸ್ತ್ರದೊಳಗೆ ನಿಷೇಧಿತ. ಈ ದಿನ ನೀವು ಏನಪ್ಪ ಅಂದ್ರೆ ಕೀಳಬಾರ್ದು ಅಂತಲೇ ಹೇಳ್ತಾರೆ. ಈ ಥರ ನೀವು ತುಳಸಿ ಎಲೆಗಳನ್ನು ಬೇಡದೇ ಇರೋ ಟೈಮಲ್ಲಿ ಕೀಳೋದ್ರಿಂದ ಲಕ್ಷ್ಮೀ ದೇವಿಯ ಒಂದು ಕೋಪಕ್ಕೆ ಏನಾಗುತ್ತಂದ್ರೆ ಗುರಿಯಾಗಬೇಕಾಗತ್ತೆ. ಹಾಗಾಗಿ ನೀವು ಈ ಟೈಮ್ ಒಳಗೆ ತುಳಸಿ ಎಲೆಯನ್ನು ಕೀಳಬಾರ್ದು.
ಮತ್ತು ಪೂಜೆಯಿಂದ ಯಾವುದೇ ಒಂದು ಶುಭ ಫಲಗಳನ್ನು ನಾವು ಪಡೆಯೋದಿಲ್ಲ. ಆ ಥರ ನಾವು ಏಕಾದಶಿ ದಿನ ಮತ್ತು ಹುಣ್ಣಿಮೆ ದಿನ ಈ ಥರ ತುಳಸಿ ಎಲೆ ಕಿತ್ತರೆ ಫಲ ಸಿಗೋದಿಲ್ಲ ನೋಡಿರಿ, ಈ ಥರ ಇರ್ತೈತಿ. ಮತ್ತು ತುಳಸಿ ಪೂಜೆಯ ಒಂದು ಮಂತ್ರ ಯಾವ ಥರ ಇದೆ ಅಂತ ನೋಡೋಣ. tulasi pooja ಸಮಯದಲ್ಲಿ ನೀವು ಈ ಮಂತ್ರಗಳನ್ನು ಪಠಣೆಯನ್ನು ಮಾಡೋದ್ರಿಂದ ಯಾವಾಗಲೂ ಕೂಡ ಹಣ ತುಂಬಿರುತ್ತೆ ಅಂತ ಹೇಳ್ಬೋದು. ಮತ್ತು ವ್ಯಕ್ತಿ ಯಾವಾಗಲೂ ಲಕ್ಷ್ಮೀ ದೇವಿಯ ಒಂದು ಆಶೀರ್ವಾದವನ್ನು ಪಡಿತಾನ ಅನ್ನೋ ಒಂದು ನಂಬಿಕೆ ನೋಡಿರಿ. ತುಳಸಿ ಮಹತ್ವ ಭಾಳ ಅಂದ್ರೆ ಭಾಳ ಐತೆ ನೋಡಿರಿ ಫ್ರೆಂಡ್ಸ್. ಎಷ್ಟು ವಿಡಿಯೋ ಮಾಡಿದ್ರೂ ಕಮ್ಮಿನ ಈ ಒಂದು ತುಳಸಿ ಒಂದು ಮಾಹಿತಿ. ಹಾಗಾಗಿ ನೋಡಿರಿ ಹೇಳ್ತಾ ಇದ್ದೀನಿ. ಇಂಥ ಒಂದು ವ್ಯಕ್ತಿಗಳೇನಪ್ಪ ಅಂತಂದ್ರೆ ಜೀವನದೊಳಗೆ ಎಂದೆಂದಿಗೂ ಕೂಡ ಹಣದ ಸಮಸ್ಯೆಯನ್ನು ಎದುರಿಸೋದಿಲ್ಲ. ಈ ಥರ ನೀವು ಒಂದು ರೂಲ್ಸ್ ಫಾಲೋ ಮಾಡಿದ್ರೆ ಏನು ನೋಡಿರಿ ಯಾವ ಥರ ಇದೆ ಮಂತ್ರ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರಾ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ಓಂ ತುಳಸಿ ದೇವೈ ಚ ವಿದ್ಮಹೆ ವಿಷ್ಣುಪ್ರಿಯಾಯೈ ಚ ಧೀಮಹಿ ತನ್ನೋರುಂದ ಪ್ರಚೋದಯಾತ್. ಇದನ್ನು ನಾನು ಕೊನೆಗೆ ಹಾಕ್ತೀನಿ ಈ ಮಂತ್ರವನ್ನು, ಅದನ್ನು ನೋಡ್ಕೊಳ್ರಿ. ಈ ಒಂದು ಇದನ್ನು ಹಾಕ್ತೀನಿ, ಶಾರ್ಟ್ ಹಾಕ್ತೀನಿ ಆ ಮಂತ್ರ ಇರೋದನ್ನು. ಇಂಟ್ರೆಸ್ಟ್ ಇರೋರು ನೋಡ್ಕೊಳ್ರಿ. ಈ ಥರ ನೋಡಿರಿ, ಹೊಸ ವರ್ಷದ ಮೊದಲ ದಿನದಂದು ಹೊಸ ವರ್ಷವನ್ನು ನಾವು ಆರಂಭಿಸೋ ಸಮಯದಲ್ಲಿ ತುಳಸಿ ಪೂಜೆಯನ್ನು ಮಾಡೋದು ಅತ್ಯಂತ ಶುಭ ಅಂತಲೇ ಹೇಳ್ಬೋದು ನೋಡಿರಿ. ದಿನನಿತ್ಯ ಕೂಡ tulasi pooja ಮಾಡೇ ಮಾಡ್ತಾರೆ. ಈ ವರ್ಷವೂ ಕೂಡ ಒಳ್ಳೆಯದಾಗಲಿ ನಿಮಗೆ. 2025 ಎಲ್ಲರಿಗೂ ಶುಭ ತರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ವರ್ಷವನ್ನು ನೀವು ಈ ಒಂದು ತುಳಸಿ ಪೂಜೆಯನ್ನು ಮಾಡೋದ್ರಿಂದ ಆರಂಭ ಮಾಡಿ ನೋಡಿರಿ ಯಾವ ಥರ ಆಯಿತು ಅಂತ ಕಮೆಂಟ್ ಹಾಕಿರಿ. ಮತ್ತು ತುಳಸಿ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ, ತುಳಸಿ ಗಿಡವನ್ನು ನೆಡೋದ್ರಿಂದ ನೀವು ಆರಂಭಿಸೋದು ಉತ್ತಮ ಅಂತ ನಾನು ಹೇಳ್ತೀನಿ. ಆಧ್ಯಾತ್ಮಿಕವಾಗಿ ಏನೇ ಮಾಡಿದರೂ ತಪ್ಪಲ್ಲ, ಅದು ಏನು ನಮಗೆ ಪ್ರಾಬ್ಲಮ್ ಆಗಲ್ಲ. ನೋಡಿರಿ ಫ್ರೆಂಡ್ಸ್, ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡಿ. ಮತ್ತು ಬೇರೆಯವ್ರಿಗೆ ವಿಡಿಯೋ ರೀಚ್ ಆಗುತ್ತೆ. ಪೂರ್ತಿ ವಿಡಿಯೋ ನೋಡಿರಿ. ಕೊನೆಗೆ ನಾನು ಆ ಒಂದು ಮಂತ್ರವನ್ನು ಹಾಕಿರ್ತೀನಿ, ನೋಡಿ ಯಾವ ಥರ ಇದೆ ಅಂತ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ರೀತಿ ಇದೆ ನೋಡಿ ಮಂತ್ರ, ಸ್ಕ್ರೀನ್ ಮೇಲೆ ಬರ್ತಾ ಇದೆ.